ಭಾರತ ದೇಶದ ಕಟ್ಟಕಡೆಯ ಹಳ್ಳಿಗೂ ಮೂಲ ಸೌಕರ್ಯ ಕಲ್ಪಿಸಬೇಕು ಎಂದು ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಪ್ರತಿದಿನ ಬೊಬ್ಬೆ ಇಡ್ತಾ ಇವೆ. ಆದರೆ ತಾಲೂಕಿನಲ್ಲೊಂದು ಗ್ರಾಮದಲ್ಲಿ ಮೂಲ ಸೌಕರ್ಯಗಳಿಂದ ವಂಚಿತವಾಗಿರುವುದು ದುರಾದೃಷ್ಟಕರ ಸಂಗತಿಯಾಗಿದೆ. ತಾಲೂಕಿನ ಹೊಳವನಹಳ್ಳಿ ಹೋಬಳಿಯ ಅಕ್ಕಿರಾಂಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಕ್ಕಿರಾಂಪುರ ಮಚರೆ ಗ್ರಾಮವಾದ ಕದಿಲಾಪುರ ಹಾಗೂ ದಿನ್ನೇಪಾಳ್ಯ ಗ್ರಾಮದಲ್ಲಿ 300ಕ್ಕೂ ಹೆಚ್ಚು ಮನೆಗಳು ಹೊಂದಿದ್ದು 2000ಕ್ಕೂ ಹೆಚ್ಚು ಜನರು ಈ ಗ್ರಾಮದಲ್ಲಿ ವಾಸ ಮಾಡ್ತಿದ್ದಾರೆ. ಗ್ರಾಮದ ಭಾಗದ ಜನರಿಗೆ ಮೂಲ ಸೌಕರ್ಯ ನೀಡಲು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಸಾಕಷ್ಟು ಅನುದಾನ ನೀಡಿದರೂ ಸಹ ಕದಲೀಪುರ ಗ್ರಾಮದಲ್ಲಿ ಮಾತ್ರ ಯಾವುದೇ ಅನುದಾನವನ್ನ ಅಧಿಕಾರಿಗಳು ಬಳಕೆ ಮಾಡದಿರುವುದು ಮಾನವ ಹಕ್ಕುಗಳ ಉಲ್ಲಂಘನೆಯಾದಂತಾಗಿದೆ.
24 ವರ್ಷದಿಂದ ನಮಗೆ ರೋಡು ಚರಂಡಿ ಎಂಥದ್ದು ಇಲ್ಲ ಸೌಲಭ್ಯ. ಕೇಳೋಕೋರೆ ಜಗಳಕ್ಕೆ ಬರ್ತಾರೆ, ಕಂಪ್ಲೇಂಟ್ ಮಾಡೋಗ್ರಿ ಅಂತಾರೆ. ಚರಂಡಿ ಸ್ಮೆಲ್ಲು ನೀರು ಬಿಡಬೇಡ್ರಿ ಅಂತ ಕೇಳಿದ್ರೆ ಕಂಪ್ಲೇಂಟ್ ಕೊಡೋಕೆ ಹೋಗು ಅಂತಾರೆ. ಸರ್, ನಾವು ಯಾರನ್ನ ಕೇಳೋಣ? ಇಲ್ಲಿ ಯಾರು ಅಷ್ಟೇ ಮೆಂಬರ್ ಅಷ್ಟೇ ಯಾರು ಅಷ್ಟೇ ಜಗಳ ಮಾಡ್ಕೊಂಡಾಗ ಬರ್ತಾರೆ ಹೋಗ್ತಾರೆ ಅಷ್ಟೇ, ಬಿಟ್ಟರೆ ಇನ್ನು ಆಮೇಲೆ ಬರೋದೇ ಇಲ್ಲ ಸರ್ ಯಾರೂ ಇಲ್ಲಿಗೆ. ಕೇಳೋಕೋರೆ ಅದೇ ಜಗಳಕ್ಕೆ ಬರ್ತಾರೆ ಸರ್. ಬೇಕು ಅಂದ್ರೆ ಬೇಕಾದ್ರೆ ಚರಂಡಿ ಎಲ್ಲ ವಿಸಿಟ್ ಮಾಡಿ ನೋಡ್ರಿ, ಅಲ್ಲಿ ಹೆಂಗೈತೆ ಅಂತ ನೋಡ್ರಿ. ಮಳೆ ಬಂದಾಗ ನೀವು ನೋಡ್ಬೇಕು
ಸ್ವಾಮಿ
ಇಲ್ಲಿ
ಸರ್, ಮನೆ
ಓಡಾಡಕ್ಕೆ ಆಗಲ್ಲ ಸ್ವಾಮಿ.
ನೋಡಿ ಸರ್, ಎಲ್ಲ ಒಳಕ ಬರ್ತಾವ ನೀರು.
ನೋಡ್ಬೇಕಿತ್ತು ಸರ್. ನಾವ್ ಇಲ್ಲಿ ಬಂದು ಎಲ್ಲ ಫುಲ್ಲು ಎಲ್ಲ ಜಾಮ್ ಆಗೈತೆ ನೀರು.
ಮಳೆ ಟೈಮ್ನ ಬಂದ್ಬಿಟ್ರೆ ಅಂದ್ರೆ
ಇಲ್ಲಿ ಏನು ಸೌಲಭ್ಯ ಇಲ್ಲ ನಮಗೆ. ಫಸ್ಟು ನೀರಿಂದ ಇರ್ಲಿಲ್ಲ, ನೀರಿಂದ ಮಾಡಿಕೊಟ್ರು. ಈಗ ನೀರಿಂದ ಆದ್ಮೇಲೆ ಚರಂಡಿ ಇಲ್ಲ ನಮಗೆ. ಎಲ್ಲ ಸೊಳ್ಳೆ ಎಲ್ಲ ಒಳಕೋತವೆ. ಹುಡುಗರು ಓದ್ಕೊಂಬಕ್ಕೇನಿಲ್ಲ. ಕರೆಂಟ್ ಇಲ್ಲ ಅಂದ್ರೆ ಈ ಕಡೆ ಕುತ್ಕೊಂಡು ಓದ್ಕೋಬೇಕು, ಒಳಗೇನು ಇರಲ್ಲ ಲೈಟು. ಅದನ್ನ ಕೇಳಕ್ ಹೋದ್ರೆ ಇಲ್ಲಿ ಎಲ್ಲ ಜಗಳಕ್ಕೆ ಬರ್ತಾರೆ.
ಎಷ್ಟು ವರ್ಷದಿಂದ ನಮ್ಮ ಈ ಥರ?
ನಾವು 24 ವರ್ಷಕ್ಕಿಂತನೂ ಇದೆ ನಮ್ದು.
24 ವರ್ಷ ಆಯ್ತು ಸರ್ ಇಲ್ಲಿ ನಾವು ಮನೆ ಕಟ್ಕೊಂಬಂದು 24 ವರ್ಷ.
24 ವರ್ಷದಿಂದ ಚರಂಡಿಗಳೇ ಆಗಿಲ್ಲ ಇಲ್ಲಿ.
ಆಗಿಲ್ಲ. ನಾನು ಮದುವೆಗೆ ಬಂದಾಗಿಂದನೂ ಬರೀ ಇದೆ, ಗಲಾಟೆನೇ ಇಲ್ಲಿ ಜಾಸ್ತಿ.
ಹಾಂ, ಚರಂಡಿಗಳು ಇತ್ತಾವ್ರ ಇಲ್ವಾ?
ಕೇಳಕ್ ಹೋದಂದ್ಮೇಲೆ ಜಗಳಕ್ಕೆ ಬರ್ತಾರೆ.
ಇರೋ ಚರಂಡಿಗಳು?
ಇರೋ ಚರಂಡಿನೇ ಮಾಡಿಲ್ಲ ಇಲ್ಲಿ,
ಇಲ್ಲಿ ಯಾವ ಚರಂಡಿನೇ ಇಲ್ಲ.
ಹಾಂ.
ಚರಂಡಿನೇ ಮಾಡಿಲ್ಲ ಇಲ್ಲಿ.
ಇಲ್ಲಿ ಕಾಲ್ಯವ ಅಂತ ಒಂದ್ ಐತೆ, ಆ ಕಾಲ್ಯವಕ್ಕೆ ಎಲ್ಲ ತಂದು ಇದ್ ಮಾಡೋದು.
ಅದು ಚರಂಡಿ ಎಲ್ಲ ಅದು ರಾಜ್ ಕಾಲುವೆ, ಅದ್ರನ್ನೇ ಚರಂಡಿ ಮಾಡ್ಕೊಂಬಿಟ್ಟವ್ರೆ. ಸ್ಮೆಲ್ಲು ಅಲ್ಲಿ.
ಕದಿಲಾಪುರ ಗ್ರಾಮದಲ್ಲಿ ಸಾಕಷ್ಟು ವರ್ಷಗಳಿಂದ ರಸ್ತೆ ಇಲ್ಲ, ಚರಂಡಿ ಇಲ್ಲದೆ ಇಲ್ಲಿನ ಜನರು ಪ್ರತಿನಿತ್ಯ ಒಂದಲ್ಲೊಂದು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಗ್ರಾಮದಲ್ಲಿ ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲದೆ ಮಳೆ ಬಂದ್ರೆ ಸಾಕು ಮನೆಗಳ ಮುಂದೆ ನೀರು ನಿಂತು ಸೊಳ್ಳೆಗಳ ಕಾಟ ಆಗಿ ನಾನಾ ಕಾಯಿಲೆಗಳು ಬರುವ ಸಾಧ್ಯತೆಯಿಂದಾಗಿ ಸಾರ್ವಜನಿಕರು ಆಸ್ಪತ್ರೆಗೆ ದಾಖಲಾಗಿದ್ದು, ಕದಲೀಪುರ ಗ್ರಾಮದ ಯುವಕರು ತುಂಬಿದ ಚರಂಡಿಯನ್ನ ಸ್ವಚ್ಛಗೊಳಿಸಲು ಮುಂದಾಗಿದ್ದಾರೆ.
ಸುಮಾರು ವರ್ಷ ಉಂಟು ಅರ್ಜಿ ಕೊಟ್ಟು ಕೊಟ್ಟು ನಾವು ಸಾಕಾಗೈತೆ. ಪಂಚಾಯತ್ ಹತ್ರ ಹೋದ್ವಿ, ಅರ್ಜಿಗಳು ಕೊಟ್ಟು ಕೊಟ್ಟು ಸಾಕಾಗೈತೆ.
ಏನಕ್ಕೆ ಅರ್ಜಿ ಕೊಟ್ಟಿದ್ದು?
ಸೈನಾಗಿ ಕಾಲುವೆ ತೆಗಿಯೋಕ್ಕೆ ಗ್ರಾಮಕ್ಕೆ ಈಗ ಹಿಂಗೇನೆ ಇದು ಗ್ರಾಮಕ್ಕೆ ಸೇರೈತೆ, ಎಲ್ಲ ಸೇರೈತೆ. ಇಲ್ಲಿಗಾಗಲೇ ಸುಮಾರು 20-30 ವರ್ಷ ಗಂಟು ಆಗೈತೆ ನಾವು ಇಲ್ಲಿ ಸೇರಿ. ಅದರಿಂದ ಕಾಲುವೆ ತಗೋ ಎಷ್ಟೇ ಕೊಟ್ಟರು ಸ್ವಾಮಿ ಕಾಲುವೆ ಬರಲಿಲ್ಲ, ಬತ್ತತೆ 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 ಅಂತಾರೆ, ಬರಲಿಲ್ಲ ಸ್ವಾಮಿ. ಅದರಿಂದ ನೀರು ಹೋಗಲ್ಲ, ಎಲ್ಲ ಒಳಗೆ ನುಗ್ತವೆ, ಈ ಕಾಲುವೆಗೆಲ್ಲ ಬರ್ತವೆ, ಎತ್ತಲೂ ಹೋಗಲ್ಲ.
ಅದು ಸೊಳ್ಳೆ, ಡಿಂಗ್ರಿ ಜ್ವರಗಳು, ವಿಪರೀತ ಕಾಯಿಲೆಗಳು ಸ್ವಾಮಿ. ಏನು ಮಾಡ್ತಾರೆ? ಇದಕ್ಕಾಗಿ ನಾವು ಕೇಳ್ಕೊಂಡ್ರು ಇವತ್ತು ಬರ್ತವೆ, ಅವತ್ತು ಬರ್ತವೆ, ಬರ್ತಾರೆ ಬರ್ತವೆ ಅಂತೇಳಿ ಎಲ್ಲ ಬಂದವರೆಲ್ಲ ನೋಡ್ಕೊಂಡು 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 ಓದ್ತಲ್ಲ ಅವ್ರು ಸ್ವಾಮಿ. ಇಲ್ಲಿ 30 ವರ್ಷ ಆಗೈತೆ ಸ್ವಾಮಿ, ನಮಗೇನೊಂದು ಸೌಲಭ್ಯ ಇಲ್ಲ ಸ್ವಾಮಿ.
ಇಲ್ಲಿ 4 ಜನ ಮೆಂಬರ್ ಇದ್ದಾರೆ. ಅಕ್ಕಿರಾಂಪುರ ಪಂಚಾಯತಿ, ಕಾದ್ಲಾಪುರ ಗ್ರಾಮ, ಹೊಸಳ್ಳಿ, ಕಾದ್ಲಾಪುರ, ಬದ್ರೇನಪಾಳ್ಯ 3 ವಾರ್ಡಿಂದ ಸೇರಿ 4 ಜನ ಮೆಂಬರ್ ಇದ್ದಾರೆ. ಮೆಂಬರುಗಳೇ ಬಾರ್ಡ್ರೊಳಗೆ ಹಾಕಬಿಟ್ಟವ್ರೆ. ಇತ್ತಿಂದ ಸ್ಕೂಲಿಂದ ಅತ್ತ ಒಬ್ಬರು, ಸ್ಕೂಲಿಂದ ಇತ್ತ ಒಬ್ಬರು ಅಂತ ಮೆಂಬರು ಬಾರ್ಡ್ರೊಳಗೆ ಹಾಕಬಿಟ್ಟು ಚರಂಡಿಗಳು ಕ್ಲೀನ್ ಆಗಿಲ್ಲ. ಎಲೆಕ್ಷನ್ ಆಗಿ ಮೂಮೆಂಟು ಒಂದು ಸರಿ ಮಾತ್ರ ಚರಂಡಿ ಕ್ಲೀನ್ ಮಾಡಿರೋದು. ಮೆಂಬರ್ ಎಲೆಕ್ಷನ್ ಆದಿಂದ ಒಂದು ಸರಿ ಚರಂಡಿ ಕ್ಲೀನ್ ಮಾಡಿದ್ಬಿಟ್ರೆ ಮಳೆಗಾಲ ಬಂದು ಮನಿಳಕ್ಕೆ ಸೊಂಪೊಳಕ್ಕೆಲ್ಲ ನೀರು, ಕುಡಿಯೋ ನೀರು ಅದೇ ಕೆಲವರು ಬಳಸ್ತಾರೆ ಕುಡಿಯೋ ನೀರು. ಆ ಕುಡಿಯೋ ನೀರಿನ ಸಮೇತ ಅದ್ರೊಳಗೆಲ್ಲ ಚರಂಡಿಗೆ ಹೋಗ್ರಿ. ಅಂಗಡಿಗಳ ವಾಟರ್ can ಅಂತಾರೆ, ಏಕ ಚರಂಡಿ ಏಕ ನೋಡ್ಕೊಬರ್ಲಿ, ಎಲ್ಲ ಏಕ ವಾರ್ಡ್ ಎಲ್ಲ ತುಂಬೋಗಿದೆ. ಚರಂಡಿ ಕ್ಲೀನ್ ಮಾಡಿ ರೋಡ್ಗೆ ಹಾಕಿರೋದ್ರಿಂದ ಸಾರ್ವಜನಿಕ ತೊಂದರೆ ಅಂತ ಊರಿಂದ ಊರ ಇದೇ CC road ಇದು. CC ರೋಡಲ್ಲಿ ಇಲ್ಲಿ ಊರಕ್ಕೆ CC road ಇದೆ ಬಳಸೋದ್ರಿಂದ ಯಾರು ಬೀಳ್ತೀವಿ ಅಂತ ಗಲಾಟೆ ಮಾಡಿದ್ರು. ನಾವು ನಿನ್ನೆ ಸ್ವಲ್ಪ ತೆಗೆದು ಪಂಚಾಯತವ್ರು ಬರಲಿ ಅಂತ ಇದ್ರೊಳಗೆ ಹಾಕಿದ್ದೀವಿ.
ನರೇಗಾ ಯೋಜನೆಯ ಕಾಮಗಾರಿ ಕಾಣದ ಗ್ರಾಮ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಚರಂಡಿ, ರಸ್ತೆ ಸೇರಿದಂತೆ ಅನೇಕ ಕಾಮಗಾರಿಗಳು ಪ್ರಾರಂಭದಲ್ಲಿ ಇದ್ದರೂ ಸಹ ಈ ಗ್ರಾಮದಲ್ಲಿ ಯಾವುದೇ ಕಾಮಗಾರಿಗಳು ಮಾಡದೆ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಾ ಇದ್ದು, ಇನ್ನು ಎಷ್ಟೋ ಗ್ರಾಮಗಳು ಈ ಗ್ರಾಮ ಪಂಚಾಯಿತಿ ಮೂಲ ಸೌಕರ್ಯದಿಂದ ವಂಚಿತರಾಗಿದ್ದಾರೆ ಎಂದು ನೋಡಬೇಕಾಗಿದೆ.